ಈ MVS ಕುಟುಂಬದವರಿಗೆ ಒಳ್ಳೆ ವ್ಯಾಪಾರವನ್ನು ಕೊಟ್ಟು ಅವರ ಆಸ್ತಿ ಅಂತಸ್ತೆಲ್ಲ ಬೆಳಿಬೇಕಂತೇಳಿ ಈ ಒಂದು ಸಂದರ್ಭದಲ್ಲಿ ಅವ್ರಿಗೆ ದೇವರಲ್ಲಿ ಪ್ರಾರ್ಥನೆ ಕೋರ್ತೀವಿ. ಮತ್ತೆ ಇದು ಒಂದು ರೀತಿಯಾಗಿ ಒಳ್ಳೆ ಒಂದು ಮಾರ್ಕೆಟ್, ಎಲ್ಲ ವಿಧವಾದಂಥ ಸಾಮಾನುಗಳು, ಸರಕುಗಳು ಎಲ್ಲ ಇಲ್ಲಿ ದೊರೆಯುತ್ತದೆ. ಇದು ಒಳ್ಳೇದಾಗ್ಲಿ ಅಂತೇಳಿ ಕೋರ್ತಾ ಒಂದ್ ನಾಲ್ಕು ಮಾತು ಮುಗಿಸ್ತೀನಿ.
ದಿನ ನಮ್ಮ ಮುಳಬಾಗಲ್ ತಾಲೂಕಿನ MVS super market mart ಅಂತ ಹೇಳ್ಬಿಟ್ಟು ನಮ್ಮ ಶತ್ರುಘ್ನ ಗೌಡ ಮತ್ತು ಸುಖುಗೌಡ ಅವರು, ಮೇಲಗನಿ ಅವರು ಪ್ರಾರಂಭ ಮಾಡಿದ್ದಾರೆ. ದಯವಿಟ್ಟು ಇಂಥ ಒಂದು ಅಂಗಡಿ ನಮ್ಮ ಮುಳಬಾಗಲ್ ತಾಲೂಕಿನಲ್ಲೇ ಇಲ್ಲ. ನಮ್ಮ ಜಿಯೋ ಮಾರ್ಟ್ ಬಿಟ್ರೆ ಅದಕ್ಕೆ ತಕ್ಕ ಮಟ್ಟಿಗೆ ಮಾಡಿರ್ತಕ್ಕಂಥ ಅಂಗಡಿ ಅಂದ್ರೆ MVS super market, ಸರಿಸಾಟಿಯಾದಂಥ MVS super market. ದಯವಿಟ್ಟು ಗ್ರಾಹಕ ಎಲ್ಲರೂ ನಮ್ಮ ಈ MVS super market ಅಂಗಡಿಗೆ ಬಂದು ಒಳ್ಳೆ ರೀತಿಯಲ್ಲಿ ಡಿಸ್ಕೌಂಟ್ ರೀತಿಯಲ್ಲೇ ಐಟಮ್ ಅಂತ ಕೊಡ್ತಾ ಇದ್ದಾರೆ. ಅದಕ್ಕೆ ಆ ಪ್ರಯೋಜನವನ್ನು ಪಡಿಬೇಕಂತ ಹೇಳ್ಬಿಟ್ಟು ನಮ್ಮ ಗ್ರಾಹಕರಲ್ಲಿ ಮನವಿ ಮಾಡ್ತೇನೆ. ಅದೇ ರೀತಿ ಮತ್ತೆ ನಮ್ಮ ಶತ್ರುಘ್ನಗೌಡ ಮತ್ತು ಸುಖುಗೌಡ ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯ ಒಳ್ಳೆ ವ್ಯಾಪಾರವನ್ನು ಕೊಟ್ಟು ದೇವರು ಕರುಣಿಸಲಿ ಅಂತ ಹೇಳ್ಬಿಟ್ಟು ನಾನು ದೇವರಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಮಾರ್ಕೆಟ್ ಈ ರೋಡಲ್ಲಿ ಇಂಥ ಯಾವ್ದು ಇರ್ಲಿಲ್ಲ. ಇವಾಗ ಇಲ್ಲಿ ಬಂದ ತಕ್ಷಣ ನಮ್ಗೆ ಆಶ್ಚರ್ಯ ಆಗ್ತಾ ಇದೆ. ಇದು ತುಂಬಾ ದೊಡ್ಡದಾಗಿ ಮಾಡಿದ್ದಾರೆ. ಒಳ್ಳೆ ವ್ಯಾಪಾರ ಆಗ್ಲಿ, ಒಳ್ಳೆ ಆರೋಗ್ಯ ಐಶ್ವರ್ಯ ಅವ್ರು ಕೊಡ್ಲಿ ಅಂತ ದೇವರಲ್ಲಿ ನಾನು ಬೇಡ್ಕೊಂತೀನಿ.
ಎಲ್ರಿಗೂ ನಮಸ್ಕಾರ. ಏನಿವತ್ತು ನಮ್ಮ ಮೂಡಲಬಾಗಿಲು ಮುಳಬಾಗಿಲಿನಲ್ಲಿ ನಮ್ಮ ಶತ್ರುಘ್ನಣ್ಣ ಅವರು MVS super market Malnayakanahalli ರಸ್ತೆಯಲ್ಲಿ ಏನು ಪ್ರಾರಂಭ ಮಾಡ್ತಾ ಇದ್ದಾರೆ. ಇದಕ್ಕೆ ಈಗಾಗಲೇ ಬೇರೆ ಬೇರೆ ಕಡೆಯಿಂದ ಬಂದು ನಮ್ಮ ಮುಳಬಾಗಿಲಲ್ಲಿ ನಮ್ಮ ಮುಳಬಾಗಿಲನ್ನೇ ಆಳ್ತಾ ಇದ್ದಾರೆ ಬೇರೆ ಜನರೆಲ್ಲ ಬಂದು. ಆದ್ರಿಂದ ನಮ್ಮ ತಾಲೂಕಿನ ಜನತೆಯಲ್ಲಿ ನಾವ್ ಹೇಳೋದೇನಂದ್ರೆ, ನಮ್ಮ ಲೋಕಲ್ ಅವರು ಅಂತವ್ರಿಗೆ ಬೆಂಬಲ ಕೊಡಿ, ಮತ್ತೆ ನಿಮ್ ಸಹಕಾರ ಇಂಥವ್ರಿಗೆ ಕೊಡಿ ಅಂತ ಹೇಳ್ತಾ ಎಲ್ರು ಇಲ್ಲಿ ಒಂದು ಒಳ್ಳೆ ಗುಣಮಟ್ಟದಲ್ಲಿ ಎಲ್ಲಾ ರೀತಿಯಂತಹ ದಿನಸಿ ವಸ್ತುಗಳಿರ್ಬೋದು, ಎಲ್ಲ ನಿಮ್ ಮನೆಗ್ ಬೇಕಾಗಿಂತ ಎಲ್ಲಾ ವಸ್ತುಗಳು ಏನೇನ್ ಬೇಕೋ ದೈನಂದಿನ ಜೀವನದಲ್ಲಿ ನಮ್ಗೆ ಏನೇನ್ ಬೇಕು ಎಲ್ಲಾನು ಸಿಗತ್ತೆ. ಅದು ಒಳ್ಳೆ ಕ್ವಾಲಿಟಿಯಲ್ಲಿ ಒಳ್ಳೆ ಗುಣಮಟ್ಟದಲ್ಲಿ ಸಿಗತ್ತೆ. ಅದನ್ನ ಎಲ್ರು ಸದುಪಯೋಗ ಪಡಿಸ್ಕೊಳ್ಳಿ. ದಯವಿಟ್ಟು ಇನ್ನೂ ಮತ್ತೊಮ್ಮೆ ಹೇಳ್ತಾ ಇರೋದು, ನಮ್ ಲೋಕಲ್ ಅವರು ಅವ್ರಿಗೆ ಹೆಚ್ಚಿನ ಬೆಂಬಲ ಇರ್ಲಿ. ನೀವು ಬೇರೆ ಕಡೆ ಕೊಂಡ್ಕೊಳ್ಳೋದಕ್ಕಿಂತ ಯಾರೋ ಬೇರೆ ಬೇರೆ ರಾಜ್ಯದಿಂದನೋ ಬೇರೆ ಕಡೆಯಿಂದನೋ ಬಂದು ಇಲ್ಲಿ ನೆಲೆಸಿರೋರ್ನ ಬೆಳ್ಸೋದಕ್ಕಿಂತ ನಮ್ಮ ಲೋಕಲ್ ಅವ್ರನ್ನ ಬೆಳೆಸಿ ಅವ್ರಿಗೆ ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ, ಒಳ್ಳೆ ಬಿಸ್ನೆಸ್ ಆಗ್ಲಿ ಅಂತ ಹೇಳ್ತಾ ನಾವು ಇಲ್ಲಿವರೆಗೂ ನಮ್ಮನ್ನ ಕರೆಸಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲಾ ಪದಾಧಿಕಾರಿಗಳು ಬಂದಿದ್ದೀವಿ. ಅವ್ರಿಗೆ ಶುಭಾನ ಕೋರ್ತಾ ನಮ್ಮನ್ನ ಕರೆಸಿ ನಾಲ್ಕು ಮಾತನ್ನ ಆಡಲು ಅವಕಾಶ ಕೊಟ್ಟ ಅವರೆಲ್ರಿಗೂ ವಂದಿಸ್ತಾ ಮಾತು ಮುಗಿಸ್ತಾ ಇದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಿಜವಾಗ್ಲೂ ಮುಳಬಾಗಿಲಿಗೆ ಒಂದು ಸಂತಸ ದಿನ ಅಂತೇಳಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ. ಕಾರಣ ಏನು ಅಂತಂದ್ರೆ, ಎಲ್ಲಿಂದಾನೋ ಉತ್ತರ ಭಾರತದಿಂದ ಬಂದ್ಬಿಟ್ಟು ರಿಲಯನ್ಸ್ ಮಾರ್ಟ್ ಅಂತ ಬರ್ತಾರೆ. ಅಲ್ಲಿ ನಮ್ಮ ಕನ್ನಡಿಗ ಉದ್ಯೋಗಿಗಳಿರೋದಿಲ್ಲ, ನಮ್ ಕನ್ನಡ ಭಾಷೆನೇ ಗೊತ್ತಿರಲ್ಲ ಅವ್ರಿಗೆ. ಅಂತ ಒಂದು ಸಂದರ್ಭದಲ್ಲಿ ಇವತ್ತು ನಮ್ಮ ಮುಳಬಾಗಿಲಿನ ಹೆಮ್ಮೆಯ ಮೇಲಗಾಣಿಯ ಶತ್ರುಘ್ನಣ್ಣ ಅವರು ನಮ್ಗೆಲ್ರಿಗೂ ಈ ಒಂದು ಸುವರ್ಣ ಅವಕಾಶ ಕಲ್ಪಿಸ್ಕೊಟ್ಟಿದ್ದಾರೆ. ಅವ್ರಿಗೆ ಮುಳಬಾಗಿಲು ತಾಲೂಕಿನ ಜನತೆಯ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ, ಆತ್ಮೀಯ ಮುಳಬಾಗಿಲು ನಾಗರಿಕರಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ಏನು ಅಂತಂದ್ರೆ, ನಾವ್ಯಾಕೆ ಪರಭಾಷಿಗರನ್ನ ಬೆಳೆಸ್ಬೇಕು? ನಮ್ಮವರೇ ಇಲ್ಲಿ ಉದ್ಯೋಗದಲ್ಲಿದ್ದಾರೆ. ನಾನು ಈಗಾಗ್ಲೇ ಬಂದಿದ ತಕ್ಷಣ ಹೋಗಿ ಎಲ್ಲಾ ನೋಡ್ಕೊಂಡು ಬಂದೆ. ಅದು ಅವ್ರು ನಿಗದಿಪಡಿಸಿರುವಂತ ಬೆಲೆಗಳು ನೋಡಿದೆ ನಾನು. ರಿಲಯನ್ಸ್ ಮಾರ್ಟ್ ಅಲ್ಲಿ ನೆನ್ನೆ ಹೋಗಿ ನೋಡಿದೆ. ಇಲ್ಲಿ ಏನ್ ಮಾತಾಡ್ಬೇಕು, ಜನತೆಗೆ ಏನ್ ಸುದ್ದಿ, ಏನು ಒಂದು ವಿಷಯ ಮುಟ್ಸ್ಬೇಕು ಅನ್ನೋದನ್ನ, ನಾವೇನ್ ಮಾತಾಡ್ಬೇಕು ಅನ್ನೋದನ್ನ ಅಲ್ಲಿ ಹೋಗಿ ನಾನು ಅವ್ರು ನಿಗದಿಪಡಿಸಿರೋ ಬೆಲೆಗಳನ್ನ ನೋಡಿದ್ವಿ, ಇವ್ರು ನಿಗದಿಪಡಿಸಿರೋ ಬೆಲೆಗಳನ್ನ ನೋಡಿದ್ವಿ. ಅದಕ್ಕೂ ಇದಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಇಷ್ಟೇ ನಮ್ಮ ಭಾಷೆ, ನಮ್ಮ ಕನ್ನಡಿಗರಿಗೂ ಮತ್ತೆ ಬೇರೆ ಭಾಷಿಗರಿಗೂ ಇರುವಂತ ವ್ಯತ್ಯಾಸ ಅಂತ ಹೇಳ್ತಾ, ಈ ದಿನ ನಾವು ನಮ್ಮ ನಮ್ಮ ಊರಿನ ಜನತೆಯನ್ನ ನಾವು ಬೆಳೆಸುವಂತ ಒಂದು ಸಂದರ್ಭ ಬಂದಿದೆ. ಈ ಒಂದು ಸುಸಂದರ್ಭ ನಮ್ಗೆಲ್ರಿಗೂ ಒದಗಿ ಬಂದಿರೋದು ನಮ್ಮ ಅದೃಷ್ಟ ಅಂತ ಹೇಳ್ತಾ, ನಮ್ಮ ಶತ್ರುಘ್ನನವರು ಇನ್ನ ಉನ್ನತ ಮಟ್ಟಕ್ಕೆ ಬೆಳೆದು ಇನ್ನ ಅನೇಕ ವ್ಯಾಪಾರ ವಹಿವಾಟುಗಳನ್ನ ಮುಳಬಾಗಿಲಿನಲ್ಲೇ ಸ್ಥಾಪಿಸಿ ನಮ್ಮ ಕನ್ನಡಿಗರ ಉದ್ಯೋಗ ಕಲ್ಪಿಸ್ಕೊಳ್ಳಿ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ನಮ್ಮ ಮೇಲಗಾಡಿ ಗ್ರಾಮದ ಯುವಕರು ಇವತ್ತು
ಶತ್ರುಘ್ನಗೌಡ.
ಶತ್ರುಘ್ನಗೌಡ ಇವತ್ತು ಈ ಉದ್ಘಾಟನೆಯನ್ನ ಮಾಡಿದ್ದಾರೆ. ಒಳ್ಳೆ ಮೆಸೇಜ್ ಅನ್ನ ಜನ ಉಪಯೋಗ ಮಾಡಿಕೊಂಡು ಇವರು ಕೂಡ ಇದನ್ನ ಹೆಚ್ಚಿಗೆ ಬೆಳಿಬೇಕು, ಚೆನ್ನಾಗಿ ಆಗ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ದೇವರು ಒಳ್ಳೇದು ಮಾಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಶತ್ರುಘ್ನಗೌಡನು ಒಳ್ಳೆ ಹೆಜ್ಜೆಯನ್ನು ಹಾಕಿದ್ದಾನೆ. ಸಂಪ್ರದಾಯಕ್ಕೆ ಒಳ್ಳೇದು ಆಗ್ಲಿ ಅಂತ ಹೇಳ ಬಯಸ್ತೀನಿ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಮುಳಬಾಗಲ್ ತಾಲೂಕಿನ ಜನತೆಗೆ ಹಾಗೂ ಮುಳಬಾಗಲ್ ನಗರದ ಜನತೆಗೆ ನಮ್ಮ MVS super market ವತಿಯಿಂದ ಅನೇಕ ಅನೇಕ ನಮಸ್ಕಾರಗಳನ್ನು ಅರ್ಪಿಸೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಕಾರಣ ಏನಪ್ಪಾ ಅಂದ್ರೆ, ಎಲ್ಲ ರಸ್ತೆಗಳಲ್ಲೂ ಕೂಡ ಅಭಿವೃದ್ಧಿ ಹೊಂದ್ತಕ್ಕಂಥ ರಸ್ತೆ ಅಂದ್ರೆ ಎಮ್ಮೆನಹಳ್ಳಿ ರಸ್ತೆ. ಎಮ್ಮೆನಹಳ್ಳಿ ಅಂದ್ರೆ ಮಲ್ನಾಯಕನಹಳ್ಳಿ ರಸ್ತೆ.
ಮಲ್ನಾಯಕನಹಳ್ಳಿ ರಸ್ತೆಗೆ ಹೊಂದಿಕೊಂಡಿರುವಂತೆ ಸಾರ್ವಜನಿಕರ ಅನುಕೂಲಕ್ಕಾಗಿ ಹಾಗೂ ಸಾರ್ವಜನಿಕರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ವಸ್ತುಗಳ ಮೇಲೆ ನಿಗದಿತ ಬೆಲೆ, ಜನಸಾಮಾನ್ಯರಿಗೆ ಅವರಿಗೆ ಅನುಕೂಲವಾಗೋ ಬೆಲೆಯಲ್ಲಿ ನಮ್ಮ MVS super market ಪ್ರಾರಂಭೋತ್ಸವಕ್ಕೆ ನನ್ನ ನೆಚ್ಚಿನ ಗುರುಗಳಾಗಿರ್ತಕ್ಕಂಥ ಸುಭಾಷ್ ಗೌಡರು ಹಾಗೂ ಅವರ ತಮ್ಮನಾಗಿರ್ತಕ್ಕಂಥ ಶತ್ರುಘ್ನ ಗೌಡ್ರವರ ಅಧ್ಯಕ್ಷತೆಯಲ್ಲಿ ವಿಜೃಂಭಣೆಯಿಂದ ಈ ಒಂದು ಮಾರ್ಕೆಟ್ ಅನ್ನ ಪ್ರಾರಂಭ ಮಾಡಿದ್ದಾರೆ. ಇದರ ಉದ್ದೇಶ ಏನಪ್ಪಾ ಅಂದ್ರೆ ಜನಸಾಮಾನ್ಯರಿಗೆ ಅನುಕೂಲವಾಗಬೇಕು. ಮತ್ತೆ ನಗರದಲ್ಲಿ ಏನಾದರೂ ಶಾಪಿಂಗ್ ಮಾಡೋಕ್ ಹೋದ್ರೆ ಅಲ್ಲಿ ವಿಪರೀತ ಟ್ರಾಫಿಕ್, ಗಾಡಿಗಳು ನಿಲ್ಸೋಕ್ ಆಗಲ್ಲ. ನಮ್ಮ ಇನ್ಸ್ಪೆಕ್ಟರ್ ಜೀಪ್ ಎತ್ಕೊಂಡ್ ಬರ್ತಾರೆ, ಆದ್ರೆ ಗಾಡಿ ಎತ್ಕೊಂಡು ಹೋಗ್ಬಿಟ್ಟು ಸ್ಟೇಷನಲ್ಲಿ ಹಾಕ್ತಾರೆ. ಅಲ್ಲಿ 500 ರೂಪಾಯಿ ಕಟ್ಟೋದನ್ನು ಉಳಿತಾಯ ಆಗುತ್ತೆ. ಇಲ್ಲಿ ಪಾರ್ಕಿಂಗ್ ಇದೆ, ಅದು ಜನಸಾಮಾನ್ಯರಿಗೆ ಅನುಕೂಲವಾಗೋ ರೀತಿಯಲ್ಲಿ ಇಲ್ಲಿ ಬೆಲೆಗಳನ್ನು ಕೂಡ ಇದೆ. ಮುಂದಿನ ಚೈತ್ರ ಮಾಸದಲ್ಲಿ ಅಂದ್ರೆ ಉಗಾದಿ ಹಬ್ಬ ಬರ್ತಾ ಇದೆ, ಎಲ್ರೂ ಕೂಡ ಮುಳಬಾಗಲ್ ತಾಲೂಕು ಆಗ್ಬೋದು, ಮುಳಬಾಗಲ್ ನಗರ ಆಗ್ಬೋದು, ಇಲ್ಲಿ ಬಂದು ವ್ಯಾಪಾರ ಮಾಡಿ, ಒಳ್ಳೆ ಪಾರ್ಕಿಂಗ್ ವ್ಯವಸ್ಥೆ ಇದೆ, ಒಳ್ಳೆ ವ್ಯಾಪಾರ ಮಾಡಿ ಅವ್ರಿಗೆ ಅನುಕೂಲವಾಗೋ ರೀತಿಯಲ್ಲಿ ಇಲ್ಲಿ ಬೆಳೆಗೆ ಅನುಕೂಲವಾಗೋ ರೀತಿಯಲ್ಲಿ ಅವ್ರಿಗೆ ಇಲ್ಲಿ ವಸ್ತುಗಳು ಸಿಗ್ತದೆ ಅಂತ ಹೇಳ್ಬಿಟ್ಟು ನಾನು ನಂಬಿದ್ದೀನಿ. ಅದೇ ರೀತಿಯಾಗಿ ನಮ್ಮ ಸುಭಾಷ್ ಗೌಡರು, ನಮ್ಮ ಚತುರ್ಗೌಡನವರು ಕೂಡ ಇದಕ್ಕೆ ಒಪ್ಕೊಂಡು ಒಳ್ಳೆ ವಾತಾವರಣದಲ್ಲಿ ಸೃಷ್ಟಿ ಮಾಡಿದ್ದಾರೆ. ಅವರಿಗೆ ಶುಭವಾಗಲಿ. ಈ ಅಂಗಡಿ ಇಷ್ಟು ಮಾರ್ಕೆಟ್ ಎಮ್ಎನ್ಹಳ್ಳಿಗೆ ಸೀಮಿತವಾಗಬಾರ್ದು, ಇನ್ನೊಂದು ಅಂಗಡಿ ಇನ್ನೊಂದು ರೂಟ್ ಕೂಡ ಸೀಮಿತವಾಗಲಿ, ಅವರು ದಿನೇ ದಿನೇ ಬೆಳೀಲಿ ಅಂತ ಹೇಳ್ತಾ ನಾನು ಈ ಎರಡು ಮಾತುಗಳನ್ನು ಮಾತಾಡೋಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ರಿಗೂ ವಂದಿಸ್ತಾ ಇದ್ದೀನಿ. ಜೈ ಭುವನೇಶ್ವರಿ ಮಾತೆ.
ಒಂದು ಒಳ್ಳೆ ಶುಭ ದಿನ ಅವ್ರಿಗೆ, ನಮ್ಮ MES mart ಅವ್ರಿಗೆ ಒಳ್ಳೇದಾಗ್ಲಿ. ಯಾಕಂದ್ರೆ ಇಂಥ ಮಾರ್ಟ್ ಮುಳಬಾಗಲಲ್ಲಿ ಒಂದೋ ಎರಡೋ ಇದೆ. ಅದು ಯಾರೋ ಸ್ವಲ್ಪ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಅವರು ಇವರು ಚೆನ್ನಾಗಿ ಹೊಟ್ಟೆ ತುಂಬಿರೋರು ಇಟ್ಕೊಂಡು ಇಲ್ಲಿ ಇಂಥ ಮಾರ್ಟ್ಗಳನ್ನು ಮಾಡಿದ್ದಾರೆ. ನಮ್ಮ ಲೋಕಲ್ ಅವರು, ನಮ್ಗೆ ಬೇಕಾಗಿರೋರು, ರೈತರ ಕಷ್ಟ ಗೊತ್ತಿರ್ತಕ್ಕಂಥವ್ರು, ರೈತರ ಜೊತೆ 24 ಗಂಟೆ ಇರ್ತಕ್ಕಂಥವ್ರು, ಅವರೇ ಬೆಳೆ ಬೆಳೆಸ್ತಕ್ಕಂಥ ರೈತರು, ರೈತರ ಮಕ್ಕಳಾಗಿ ಒಳ್ಳೆ ಒಂದು ಮಾರ್ಟ್ ಮಾಡಿದ್ದಾರೆ. ಇದು ಎಲ್ಲರೂ ಸದುಪಯೋಗ ಮಾಡ್ಕೊಳ್ಳಿ. ಒಳ್ಳೆ ಡಿಸ್ಕೌಂಟ್ಸ್ ಇದೆ. ಇಡೀ ನಮ್ಮ ತಾಲೂಕಲ್ಲಿ ಏನು ಈಗ ಏನ್ ಶಾಪ್ಸ್, ಏನ್ ಮಾಲ್, ಏನ್ ಮಾರ್ಟ್ಸ್ ಮಾಡಿದಾರೋ ಎಲ್ಲ ಮಾರ್ಟ್ಸ್ಗೆ ಒಳ್ಳೆ ಕನ್ಸ್ಟ್ರಕ್ಷನ್ಸ್, ಒಳ್ಳೆ ಕ್ವಾಲಿಟಿ, ಒಳ್ಳೆ ಬೆಸ್ಟ್ ಕ್ವಾಲಿಟಿ ಇಡ್ತಾ ಇದ್ದಾರೆ. ಸ್ವಂತ ರೈತರಿಂದಾನೇ ಆಲ್ಮೋಸ್ಟ್ ಅಲ್ಲಿ ಕೆಲವೆಲ್ಲ ಪರ್ಚೇಸ್ ಮಾಡಿ, ಏನ್ ರೈತರ ಹತ್ರ ಸಿಗತ್ತೋ ಅದನ್ನ ಒಳ್ಳೆ ಪರ್ಚೇಸ್ ಮಾಡಿ ಒಳ್ಳೆ ಬ್ರಾಂಡ್ ಐಟಮ್ ನ ಇಲ್ಲಿ ಸೇಲ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಶುಭ ಆಗ್ಲಿ. ಏನೋ ಸುಮಾರು ಇವತ್ತೇನು ಎಷ್ಟು ಜನ ಬಂದಿದ್ದಾರೋ ಇವರ ಎಲ್ಲರೂ ಕೂಡ ಒಂದು 10 ಜನಕ್ಕೆ ಅವ್ರ ರಿಲೇಷನ್ಸ್ಗೆ, ಫ್ರೆಂಡ್ಸ್ಗೆ ಹೇಳಿ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಇಲ್ಲಿ ತಗೊಳ್ಳಿ. ಎಲ್ಲೋ ನಮಗ್ ಬೇಕಾಗಿರೋರು ನಮ್ಮ ಏರಿಯಾನಲ್ಲಿ ಒಂದು ಇಂಥ ಒಳ್ಳೆ ಶಾಪ್ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ. ಅವರು ನಮ್ ಜೊತೆಗೆ ಕರ್ಕೊಂಡು ಹೋಗೋಣ, ಅವ್ರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ಅವ್ರ MES mart ಅವ್ರಿಗೆ ಶುಭವಾಗ್ಲಿ. ಅವರು ಇನ್ನ ಇಂಥ ಮಾರ್ಟ್ಗಳು 4-5 ಇಡೀ ಜಿಲ್ಲೆನಲ್ಲೇ ಮಾಡ್ಲಿ ಅಂತ ಕೋರ್ತೀನಿ.
ವಕೀಲರಾಗಿರ್ತಕ್ಕಂಥ ಹೊನ್ನೇಗೌಡರವರ ಬ್ರದರ್ ಶತ್ರುಘ್ನ ಗೌಡರು ಈ ಒಂದು MVS super market ಅನ್ನ ಇವತ್ತು ಪ್ರಾರಂಭ ಮಾಡಿದ್ದಾರೆ. ಈ ಒಂದು MVS super market ಅಭಿವೃದ್ಧಿ ಹೊಂದಲಿ, ಯಶಸ್ಸನ್ನು ಕಾಣಲಿ ಅಂತ ನಾನು ಮುಳಬಾಗಿಲಿನ ಜನತೆಯಲ್ಲಿ ಕೋರ್ಕೊಂತ ಇದ್ದೀನಿ. ಅದೇ ರೀತಿ ಅವರಿಗೆ ಶುಭ ಹಾರೈಸ್ತಾ ಇದ್ದೇನೆ. ಸೂಪರ್ ಮಾರ್ಕೆಟ್ ಅಂದ್ರೆ ಒಂದು ಚಾವಣಿಯಲ್ಲಿ ಎಲ್ಲ ನಾವು ನಾಲ್ಕೈದು ಕಡೆ ಸುತ್ತಾಡಿ ಏನು ಒಂದು ವಸ್ತುಗಳನ್ನ ಪರ್ಚೇಸ್ ಮಾಡಬೇಕು, ಆ ಒಂದು ವಸ್ತುಗಳೆಲ್ಲ ಒಂದೇ ಚಾವಣಿ ಕೆಳಗಡೆ ಸಿಗೋದನ್ನ ಸೂಪರ್ ಮಾರ್ಕೆಟ್ ಅಂತಾರೆ. ಮುಳಬಾಗಿಲಿನ ಜನರಿಗೆ ಸೂಪರ್ ಮಾರ್ಕೆಟ್ ಕಾನ್ಸೆಪ್ಟ್ ಇವಾಗ ಹಳೇದಾಗ್ಬಿಟ್ಟಿದೆ, ಎಲ್ರಿಗೂ ಗೊತ್ತಿರೋದೆ. ಸೂಪರ್ ಮಾರ್ಕೆಟ್ ಅಂದ್ರೆ ಪ್ರತಿಯೊಂದು ಗುಂಪಿನಿಂದ ಹಿಡಿದು ನಮ್ಗೆ ಏನ್ ಬೇಕೋ ಎಲ್ಲ ಒಂದು ವಸ್ತುಗಳು ಸಿಗುವಂತ ಒಂದು ಜಾಗ ಸೂಪರ್ ಮಾರ್ಕೆಟ್. ಈ ಒಂದು MVS super mall ಅಲ್ಲಿ ಎಲ್ಲ ತಮಗೆ ಬೇಕಾಗಿರ್ತಕ್ಕಂಥ ದಿನನಿತ್ಯದ ಎಲ್ಲಾ ವಸ್ತುಗಳು ಲಭ್ಯವಿದೆ. ಮುಳಬಾಗಿಲಿನ ನಾಗರಿಕರು ಈ ಒಂದು ಅವಕಾಶವನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ನಾನು ಕೋರ್ಕೊಂತ ನಾನು ನಾಲ್ಕು ಮಾತಾಡ್ತೀನಿ. ಹಲೋ.